ದೇವ್ರೇ ಚಿನ್ನದ ರೇಟ್ ಕಡಿಮೆ ಮಾಡಪ್ಪ, ದೇವ್ರೇ ಮುನಿಸಿಕೊಂಡ ಚಿನ್ನ ಒಲಿಯಲಿ ಅಂತ ದೇವರು ಭಕ್ತರಿಗೆ ಕೇಳ್ ಭಕ್ತರು ದೇವರಿಗೆ ಕೇಳ್ಕೊತಿದ್ದಾರೆ. ದೇವರು ಚಿನ್ನದ ರೇಟ್ ಕಡಿಮೆ ಮಾಡ್ಬೇಕಿದೆಯಂತೆ, ಮುನಿಸಿಕೊಂಡ ಚಿನ್ನ ಒಲಿಯಲಿ ಅಂತ ಬೇಡ್ಕೊಳ್ತಿದ್ದಾರೆ ಭಕ್ತರು. ಚಿಮ್ನಳ್ಳಿ ದುರ್ಗಮ್ಮ ದೇವಿಗೆ ವಿಭಿನ್ನ ಹರಕೆಯನ್ನ ಕಟ್ಕೊಂಡಿದ್ದಾರೆ. ದೇವರು ಒಲಿದು ಚಿನ್ನದ ರೇಟನ್ನ ಕಡಿಮೆ ಮಾಡ್ಬೇಕಿದೆಯಂತೆ. ಚಿಮ್ನಳ್ಳಿ ದುರ್ಗಮ್ಮ ದೇವಿಗೆ ವಿಭಿನ್ನ ಹರಕೆ ಹೊತ್ತಿದ್ದಾರೆ. ಬಾಳೆಹಣ್ಣಿನ ಮೇಲೆ ಹರಕೆ ಬರೆದು ಭಕ್ತಿ ಸಮರ್ಪಣೆಯನ್ನ ಮಾಡಿದ್ದಾರೆ. ತಾಯಿ ರಥೋತ್ಸವಕ್ಕೆ ಭಕ್ತಿಪೂರ್ವಕವಾಗಿ ಹರಕೆ ಸಲ್ಲಿಸಿದ್ದಾರೆ ಭಕ್ತರು. K. Nagaraj Ulavatti ಎಂಬ ಭಕ್ತನಿಂದ ಭಕ್ತಿ ಸಮರ್ಪಣೆಯಾಗಿದೆ. ದೇವರೇ ಚಿನ್ನದ ರೇಟ್ ಕಡಿಮೆ ಮಾಡ್ಸಪ್ಪ. ಹಗರಿಬೊಮ್ಮನಹಳ್ಳಿಯ ಚಿಮ್ನಳ್ಳಿ ದುರ್ಗಮ್ಮ ದೇವಿ ಜಾತ್ರೆ ಇದು. ಸಾಮಾನ್ಯರ ಬಹುದೊಡ್ಡ ಬೇಡಿಕೆ ಚಿನ್ನದ ಬೆಲೆ ಕಡಿಮೆಯಾಗಲಿ ಎಂಬುದು. ಇವತ್ತು ಹತ್ತು ಗ್ರಾಂ ಶುದ್ಧ ಚಿನ್ನದ ದರ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿ ಇದೆ. ಬೆಳ್ಳಿ ಬೆಲೆಯಂತೂ ಕೇಳಂಗೇ ಇಲ್ಲ. ಬೆಳ್ಳಿ ಬೆಲೆ ಕೆಜಿಗೆ ನಾಲ್ಕು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿ ಇರುವಂಥದ್ದು. ಜನಸಾಮಾನ್ಯರಿಗೆ ಚಿನ್ನ ಬೆಳ್ಳಿ ಇಂದು ಗಗನ ಕುಸುಮವಾಗಿದೆ. ಹೀಗಾಗಿ ದೇವರ ಮೊರೆ ಹೋಗಿದ್ದಾರೆ ಚಿನ್ನದ ಪ್ರೇಮಿಗಳು. ಶೇರ್ ಮಾರ್ಕೆಟ್ನಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಹೂಡಿಕೆದಾರರಂತೂ ಚಿನ್ನದ ಮೇಲೆ ಬೆಳ್ಳಿಯ ಮೇಲೆ ಇನ್ವೆಸ್ಟ್ ಮಾಡಿರೋರೆಲ್ಲ ಖುಷಿಯಾಗಿದ್ದಾರೆ. ಇನ್ನು ಚಿನ್ನದ ದರ ಕಡಿಮೆ ಮಾಡಿಸ್ಬೇಕು ಅಂದ್ರೆ ಅದು ದೇವರಿಂದ ಮಾತ್ರ ಸಾಧ್ಯ. ಇಲ್ಲಿ ಚಿಮ್ನಳ್ಳಿಯ ದುರ್ಗಮ್ಮ ದೇವಿಯ ಭಕ್ತರು ಒಂದು ವಿಭಿನ್ನ ಹರಕೆಯನ್ನ ಹೊತ್ತಿದ್ದಾರೆ. ದೇವರೇ ಚಿನ್ನದ ರೇಟ್ ಕಡಿಮೆ ಮಾಡ್ಸಪ್ಪ, ಮುನಿಸಿಕೊಂಡ ಚಿನ್ನ ಒಲಿದು ಬರಲಿ ಅಂತ ಬಾಳೆಹಣ್ಣಿನ ಮೇಲೆ ಹರಕೆ ಬರೆದು ಭಕ್ತಿ ಸಮರ್ಪಣೆಯನ್ನ ಮಾಡಿದ್ದಾರೆ. ರಥೋತ್ಸವಕ್ಕೆ ಭಕ್ತಿಪೂರ್ವಕವಾಗಿ ಹರಕೆ ಸಲ್ಲಿಸಿದ್ದಾರೆ ಭಕ್ತರು. ರಥೋತ್ಸವಕ್ಕೆ ಹಾಕುವಂಥ ಬಾಳೆಹಣ್ಣಿನ ಮೇಲೆ ಬರೆದಿರುವಂಥದ್ದಿದು. K. Nagaraj Ulavatti ಎಂಬ ಭಕ್ತನಿಂದ ಭಕ್ತಿ ಸಮರ್ಪಣೆಯಾಗಿದೆ. ಹಗರಿಬೊಮ್ಮನಹಳ್ಳಿಯ ಚಿಮ್ನಳ್ಳಿಯ ದುರ್ಗಮ್ಮ ದೇವಿ ಜಾತ್ರೆಯಲ್ಲಿ ಸಾಮಾನ್ಯರ ಅಸಾಮಾನ್ಯ ಬೇಡಿಕೆ ಅಂತಲೇ ಹೇಳ್ಬೋದು. ದೇವರೇ ನೀನೇ ಬಂದು ಚಿನ್ನದ ಬೆಲೆ ಕಡಿಮೆ ಮಾಡಿಸು. ಹತ್ತು ಗ್ರಾಂ ಚಿನ್ನದ ಬೆಲೆ ಇವತ್ತಿಗೆ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ಇರುವಂಥದ್ದು. ಇವತ್ತೇ ಆಕ್ಚುಲಿ ಹನ್ನೆರಡು ಸಾವಿರ ರೂಪಾಯಿ ಏರಿಕೆಯಾಗಿರುವಂಥದ್ದು. ಇನ್ನು ಬೆಳ್ಳಿಯ ಬೆಲೆಯಲ್ಲಿಯೂ ಕೂಡ ಬಹುದೊಡ್ಡ ಏರಿಕೆಯನ್ನ ಕಂಡಿರುವಂಥದ್ದು. ಬೆಳಿಗ್ಗೆ ಒಂದು ರೇಟ್ ಇದ್ರೆ ಚಿನ್ನದ್ದು, ಸಾಯಂಕಾಲವೇ ಬೇರೆ ರೇಟ್ ನಿಗದಿ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಿದೆ ಚಿನ್ನ ಮತ್ತು ಬೆಳ್ಳಿಯ ದರ. ಈ ನಿಟ್ಟಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನ ಕೊಂಡುಕೊಳ್ಬೇಕು ಅಂತಿರೋ ಗ್ರಾಹಕರಿಗೆ ಮೇಲಿಂದ ಮೇಲೆ ಶಾಕ್ ಸಿಗ್ತಾನೇ ಇದೆ. ಚಿನ್ನ ಬೆಳ್ಳಿ ನಮಗೆ ಕೊಂಡುಕೊಳ್ಳಕ್ಕೆ ಆಗಲ್ಲ, ಬಡವರಿಗೆ, ಮಿಡಲ್ ಕ್ಲಾಸ್ನವರಿಗೆ ಅನ್ನುವಂಥ ರೀತಿಯಲ್ಲಿ ಮನೆಗಳಲ್ಲಿ ಮಾತಾಡ್ತಿದ್ದಾರೆ. ಹಾಗಾಗಿ ಹಗರಿಬೊಮ್ಮನಹಳ್ಳಿಯ ಒಂದು ಚಿಮ್ನಳ್ಳಿಯ ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಒಬ್ಬ ಭಕ್ತ ವಿಭಿನ್ನವಾಗಿ ಹರಕೆ ಹೊತ್ಕೊಂಡಿದ್ದಾರೆ. ಚಿನ್ನದ ರೇಟ್ ಕಡಿಮೆ ಮಾಡಪ್ಪ, ಮುನಿಸಿಕೊಂಡ ಚಿನ್ನ ಒಲಿದು ಬರಲಿ ದೇವ್ರೇ, ಹೆಂಗಾರ ಮಾಡಿ ಕಡಿಮೆ ಮಾಡಿಸು ಅಂತ ಕೇಳ್ಕೊಂಡಿದ್ದಾರೆ. ದೇವರೇ ಬಂದು ಕಡಿಮೆ ಮಾಡಿಸ್ಬೇಕೀಗ ಅಷ್ಟೇ. ಜನಸಾಮಾನ್ಯರಿಗೆ ಚಿನ್ನ ಮತ್ತು ಬೆಳ್ಳಿ ಇವತ್ತು ಗಗನ ಕುಸುಮವಾಗಿ ಪರಿಣಮಿಸಿದೆ. ಯಾರನ್ ಕೇಳೋದು ದೇವರನ್ನಲ್ಲದೆ. ಹಾಗಾಗಿ ದೇವರ ಮೊರೆ ಹೋಗಿದ್ದಾರೆ ಚಿನ್ನದ ಪ್ರೇಮಿಗಳು.